Good afternoon, children.
ಈ ಮಾಧ್ಯಮಿಕ ತರಗತಿಯಲ್ಲಿ ಶಿಕ್ಷಕಿ ಇಂಗ್ಲಿಷ್ ಅಕ್ಷರಗಳು ಮತ್ತು ಪದಗಳನ್ನು ಬಳಸಿ ಅಭ್ಯಾಸ ಮಾಡಲು ವಿದ್ಯಾರ್ಥಿಗಳಿಗೆ ನೆರವಾಗಲು ಯೋಜಿಸುತ್ತಾರೆ. ಪಾಠ ಆರಂಭವಾಗುವ ಮೊದಲು ಅವರು ತರಗತಿಯ ಹಿಂಭಾಗದುದ್ದಕ್ಕೂ ಕಟ್ಟಿರುವ ದಾರದ ಮೇಲೆ ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳನ್ನು ರೇಖೆಯ ಆಕಾರದಲ್ಲಿ ತೂಗುಹಾಕುತ್ತಾರೆ.
Today we will play a game. Some alphabets hanging on that string. तो हमें क्या करना है? This is a picture. हाँ? You see the objects in that picture?
ಪಠ್ಯಯೋಜನೆಯ ಅವಧಿಯಲ್ಲಿ ಶಿಕ್ಷಕಿ ವಿದ್ಯಾರ್ಥಿಗಳು ಉಚ್ಚಾರಣೆ ಮಾಡಲು ಇಂಗ್ಲಿಷ್ ಪದಗಳನ್ನು ಆಯ್ಕೆ ಮಾಡಲು ಚಿತ್ರಗಳಿರುವ ಚಾರ್ಟ್ ಸಿದ್ಧಪಡಿಸುತ್ತಾರೆ. ತರಗತಿಗೆ ಕಷ್ಟದ ಹಂತಕ್ಕೆ ಸೂಕ್ತವಾಗುವಂತೆ ಸಿದ್ಧಪಡಿಸುವುದು ಮುಖ್ಯ.
हाँ, तो जो ऑब्जेक्ट्स हैं, जो भी चीज़ें हैं, वो हमें पहचाननी है और उन्हें की स्पेलिंग के अकॉर्डिंग वहाँ से अल्फ़ाबेट्स हमें पिक करने हैं एंड उसके अकॉर्डिंग उस ग्रुप को खड़ा होना है। We will make group of 4. First row and third row will turn around. Yes. Group 1, group 2,
ಶಿಕ್ಷಕಿ ವಿದ್ಯಾರ್ಥಿಗಳು ಸಂಯೋಜನೆಯಿಂದ ಮತ್ತು ಪರಸ್ಪರ ಕಲಿಕೆಯಲ್ಲಿ ನೆರವಾಗುವಂತೆ ಮಾಡಲು ಗುಂಪನ್ನು ಬಳಸಲು ಯೋಜಿಸುತ್ತಾರೆ. ಗುಂಪಿನ ಕಾರ್ಯದಲ್ಲಿ ಮಾರ್ಪಾಡು ನಿರ್ವಹಿಸಲು ಇಂಗ್ಲಿಷ್ನಲ್ಲಿ ಸೂಚನೆಗಳನ್ನು ನೀಡುತ್ತಾರೆ.
group 3, come here. And
ಶಿಕ್ಷಕಿ ಗುಂಪಿಗೆ ಇಂಗ್ಲಿಷ್ ಪದ ಫಿಶ್ನ ಅಕ್ಷರಗಳನ್ನು ಆಯ್ಕೆ ಮಾಡುವಂತೆ ಹೇಳುತ್ತಾರೆ.
now go back and pick the letters. Very good. Is it right? So correct it. Come and correct it. Now, is this right?
ವಿದ್ಯಾರ್ಥಿಗಳು ಮುಂದುವರೆದಂತೆ ಶಿಕ್ಷಕಿ ಅವರು ಉಚ್ಚರಿಸಲು ಹೆಚ್ಚು ಸವಾಲೆನಿಸುವ ಪದಗಳನ್ನು ಪರಿಚಯಿಸಲು ಯೋಜಿಸಬಹುದು. ಮುಂದಿನ ಪಾಠದಲ್ಲಿ ಶಿಕ್ಷಕಿ ಇಂಗ್ಲಿಷ್ ಓದುವಿಕೆಗೆ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳಿಗೆ ನೆರವಾಗಲು ಹೆಚ್ಚುವರಿ ಬೆಂಬಲ ನೀಡಲು ಯೋಜಿಸುತ್ತಾರೆ. ಅಂತೆಯೇ ತರಗತಿಯ ಉಳಿದ ಮಕ್ಕಳು ಮತ್ತೊಂದು ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡುತ್ತಾರೆ. ಪಾಠಗಳ ಶ್ರೇಣಿಯನ್ನು ಯೋಜಿಸಲು ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿ, ಅವರ ಪೂರ್ವ ಕಲಿಕೆ ಮತ್ತು ಅವರ ಪ್ರಗತಿಯ ಅರಿವಿನ ಅಗತ್ಯವಿದೆ.
Other student will make a drawing. हाँ, a drawing. You know, draw करेंगे आप लोग और Drawing में आपको बताना क्या है, you make your favourite fruit.
ಶಿಕ್ಷಕಿ ತನ್ನ ವಿದ್ಯಾರ್ಥಿಗಳಿಗೆ ಅವರಿಗಿಷ್ಟವಾದ ಹಣ್ಣು ರಚಿಸಲು ಮತ್ತು ಅದನ್ನು ಕೆಲವು ವಾಕ್ಯಗಳಲ್ಲಿ ವಿವರಿಸಲು ತಿಳಿಸುತ್ತಾರೆ.
Okay, everybody knows favourite fruit. Tushar,
I like apple.
very good. And you will write 2 or 3 sentence. 2 or 3 sentence on your favorite fruit. Favorite food.
ಶಿಕ್ಷಕಿ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ಓದಲು ನೆರವು ನೀಡಲು ಕರೆಯುತ್ತಿರುವಂತೆಯೇ ತರಗತಿ ನಿಶ್ಶಬ್ದವಾಗಿ ಕೆಲಸ ಮಾಡುವಂತೆ ಸೂಚನೆ ನೀಡುತ್ತಾರೆ.
Now I call Vishnu. Yes, come here and sit there. Yes, please keep quiet. Huh? Yes.
You must have heard the name of APJ Abdul Kalam,
Slowly, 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 slowly.
the former President of India. He was born
ದೊಡ್ಡ ತರಗತಿಯಲ್ಲಿ ಶಿಕ್ಷಕಿಗೆ ಯಾವುದೇ ಒಂದು ಪಾಠ ಓದಲು ವೈಯಕ್ತಿಕವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ನೆರವು ನೀಡಲು ಸಾಧ್ಯವಿರುವುದಿಲ್ಲ.
Repeat it again. Repeat it again.
ಆದರೆ ಎಚ್ಚರಿಕೆಯ ಯೋಜನೆಯಿಂದ ಇದು ಸಾಧ್ಯವಾಗುತ್ತದೆ.
Rameswaram in Tamil Nadu.
In Tamil Nadu.
He belonged
B, इसको ब्रेक करके पढ़ो. B longed.
belonged to a poor family.
हाँ, very good.
The man.
ಪರಸ್ಪರ ಬೆಂಬಲ ವಿದ್ಯಾರ್ಥಿಗಳಿಗೆ ಉಚ್ಚಾರಣೆ, ಚಿಹ್ನೆಗಳಲ್ಲಿ ತಪ್ಪು ಮತ್ತು ಅಕ್ಷರ ಗೊಂದಲದ ದೋಷಗಳು ಸೇರಿದಂತೆ ಸಾಮಾನ್ಯ ಓದುವಿಕೆಯ ಸಮಸ್ಯೆಯಿಂದ ಹೊರಬರಲು ನೆರವಾಗುತ್ತದೆ.
Health. A short holiday gives us double double double
Double, very good, double. हाँ, EN, very good.
energy in your work in our work.
In, हाँ, Okay बेटा, एक्सीलेंट,
ಶಿಕ್ಷಕಿ ಓದುಗನನ್ನು ಪ್ರಶಂಸಿಸಿ ನಂತರ ತರಗತಿಯ ಉಳಿದ ವಿದ್ಯಾರ್ಥಿಗಳು ತಮಗಿಷ್ಟವಾದ ಹಣ್ಣನ್ನು ರಚಿಸಿ ಅದನ್ನು ವಿವರಿಸುತ್ತಿದ್ದಾರೆಯೇ ಎಂದು ಪರೀಕ್ಷಿಸುತ್ತಾರೆ.
Very good. और हर एक ने अपने सेंटेंसेस लिख लिए? Everybody.
ಪಾಠದ ಕೊನೆಯಲ್ಲಿ ಶಿಕ್ಷಕಿ ಮುಂದಿನ ಯೋಜನೆಯ ಮಾಹಿತಿ ನೀಡಲು ತರಗತಿಯ ಉಳಿದ ವಿದ್ಯಾರ್ಥಿಗಳ ಪ್ರಗತಿಯನ್ನು ಅಳೆಯುತ್ತಾರೆ. ನಿಮ್ಮ ಪಠ್ಯಯೋಜನೆ ತಿಳಿಸಲು ವಿದ್ಯಾರ್ಥಿಗಳ ಕಲಿಕೆಯ ಮಾನದಂಡಗಳನ್ನು ನೀವು ಹೇಗೆ ಬಳಸುತ್ತೀರಿ?
I like mango. Yellow, yellow, lovely mango.
Okay, very good.